ಏನಾಗುತ್ತೆ ಗೆಳೆಯರೇ, ಸೂರ್ಯನು ಈ ಬ್ರಹ್ಮಾಂಡದಿಂದ ಮಾಯವಾದರೆ, ಒಂದು ಗಂಟೆಯವರೆಗೂ ಮಾಯವಾದರೆ ಏನಾಗುತ್ತೆ? ಒಂದು ದಿನದವರೆಗೂ, ಒಂದು ವಾರದವರೆಗೂ, ಒಂದು ವರ್ಷದವರೆಗೂ ಮಾಯವಾದರೆ ಏನಾಗುತ್ತೆ ಎಂಬುದು ನಿಮಗೆ ಗೊತ್ತಿದೆ. ನಮ್ಮ ಭೂಮಿಯ ಸರ್ವನಾಶ ಅದು ಎಷ್ಟರ ಮಟ್ಟಿಗೆ ಆಗುತ್ತೆ ನಿಮಗೆ ಗೊತ್ತಾ? ಬನ್ನಿ ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ನಮ್ಮ ಫ್ಯಾಕ್ಟೋರಿಯಸ್ Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ. ನಮ್ಮ ಸೌರಮಂಡಲದಲ್ಲಿ ಅತಿ ದೊಡ್ಡದಾದ ಸ್ಪೇಸ್ ಶಿಪ್ ಬಂದಿದೆ. ಆದರೆ ಇದರ ಬಗ್ಗೆ ಯಾರಿಗೂ ತಿಳಿದು ಬಂದಿಲ್ಲ. ಈ ಸ್ಪೇಸ್ ಶಿಪ್ ಮತ್ತೊಂದು ಸೌರಮಂಡಲದಿಂದ ಬಂದಿರುವ ಏಲಿಯನ್ಸ್ ಗಳ ಸ್ಪೇಸ್ ಶಿಪ್ ಆಗಿದೆ. ಇದು ನಮ್ಮ ಗ್ಯಾಲಕ್ಸಿಯಲ್ಲಿರುವ ಸೂರ್ಯನನ್ನು ಎಳೆದುಕೊಂಡು ಹೋಗಲು ಬಂದಿವೆ. ಆ ಏಲಿಯನ್ಸ್ಗಳು ಅತಿ ದೊಡ್ಡದಾದ ಸ್ಪೇಸ್ ಶಿಪ್ ಡೈಸಮ್ ಅನ್ನು ತೆಗೆದುಕೊಂಡು ಬಂದಿವೆ. ಅದರಲ್ಲಿ ಸೂರ್ಯನನ್ನು ಹಾಕಿಕೊಂಡು ತಮ್ಮ ಸೌರಮಂಡಲದಲ್ಲಿ ತೆಗೆದುಕೊಂಡು ಹೋಗುತ್ತವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸೂರ್ಯನ ಗುರುತ್ವಾಕರ್ಷಣೆ ಬಲದಿಂದಲೇ ಸೌರಮಂಡಲದಲ್ಲಿರುವ ಎಲ್ಲಾ ಗ್ರಹಗಳು ಸುತ್ತುತ್ತವೆ ಎಂದು. ಆದರೆ ಅದೇ ಸೂರ್ಯನನ್ನು ಏಲಿಯನ್ಸ್ಗಳು ತೆಗೆದುಕೊಂಡು ಹೋಗಿವೆ. ಇದರಿಂದ ಸೌರಮಂಡಲದಲ್ಲಿರುವ ಗ್ರಹಗಳಾದ ಶುಕ್ರ, ಮಂಗಳ, ಬುಧ ಮತ್ತು ಭೂಮಿ ಎಲ್ಲಾ ಗ್ರಹಗಳು ತಮ್ಮ ಕಕ್ಷಾರೇಖೆಯಿಂದ ಅಲ್ಲೋಲ ಕಲ್ಲೋಲವಾಗಿವೆ. ಅದರಲ್ಲಿ ನಮ್ಮ ಭೂಮಿ ಯಾವುದೇ ಗ್ರಾವಿಟಿ ಇಲ್ಲದೆ ಸೌರಮಂಡಲದಲ್ಲಿ ಎಲ್ಲೆಂದರಲ್ಲಿ ತೇಲಾಡುತ್ತಿದೆ. ಈಗ ಯಾವುದೇ ಸೂರ್ಯನಿಲ್ಲ. ಇದರಿಂದ ಭೂಮಿಯು ತನ್ನ ಗುರುತ್ವಾಕರ್ಷಣೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡು ತಾರಾಮಂಡಲದಲ್ಲಿ ಕಳೆದುಕೊಂಡಿದೆ. ಭೂಮಿಯ ಒಂದು ಸೈಡ್ನಲ್ಲಿ ಇನ್ನೂ ಬೆಳಕಿದೆ, ಮತ್ತೊಂದು ಸೈಡ್ನಲ್ಲಿ ಕತ್ತಲೆ ಇದೆ. ಭೂಮಿಯ ಮೇಲಿರುವ ಜನರಿಗೆ ಇನ್ನೂ ತಿಳಿದಿಲ್ಲ ಸೌರಮಂಡಲದಲ್ಲಿ ಇರಬೇಕಾದ ಸೂರ್ಯನನ್ನು ಯಾರೋ ತೆಗೆದುಕೊಂಡು ಹೋಗಿದ್ದಾರೆ ಎಂದು. ಸೂರ್ಯನ ಬೆಳಕು ಭೂಮಿಗೆ ತಲುಪಲು 8 ನಿಮಿಷ 20 ಸೆಕೆಂಡ್ಗಳ ಟೈಮ್ನ ಅವಶ್ಯಕತೆ ಇದೆ. ಆದರೆ ಸೌರಮಂಡಲದಲ್ಲಿರುವ ಸೂರ್ಯನನ್ನು ಏಲಿಯನ್ಸ್ಗಳು ತೆಗೆದುಕೊಂಡು ಹೋಗಿಬಿಟ್ಟಿವೆ. 8 ನಿಮಿಷ 20 ಸೆಕೆಂಡ್ಗಳ ನಂತರ ಭೂಮಿ ಎಲ್ಲಾ ಸೈಡ್ನಲ್ಲೂ ಕತ್ತಲೆ ಕವಿದು ಬಿಡುತ್ತೆ. ಸೌರಮಂಡಲದ ಎಲ್ಲಾ ನಕ್ಷತ್ರಗಳು ತುಂಬಾ ಕ್ಲಿಯರ್ ಆಗಿ ಮತ್ತು ಬಹಳ ಹೊಳೆಯಲು ಪ್ರಾರಂಭವಾದವು. ಅದೇ ರೀತಿ ಚಂದ್ರ ಮತ್ತು ಇನ್ನುಳಿದ ಗ್ರಹಗಳು ಕಾಣ್ತಾನೇ ಇಲ್ಲ. ಏಕೆಂದರೆ ನಿಮಗೆಲ್ಲ ಗೊತ್ತಿದೆ, ಚಂದ್ರನಿಗೆ ಸ್ವಂತ ಬೆಳಕಿಲ್ಲ, ಅದು ಸೂರ್ಯನ ಬೆಳಕನ್ನು ರಿಫ್ಲೆಕ್ಟ್ ಮಾಡುತ್ತೆ ಅಂತ. ಆದರೆ ಈಗ ಸೂರ್ಯನೂ ಇಲ್ಲ. ಹಾಗಾಗಿ ಯಾವುದೇ ಗ್ರಹ ಮತ್ತು ಉಪಗ್ರಹಗಳು ಕಂಡು ಬರುತ್ತಿಲ್ಲ. ಸೂರ್ಯ ಮಾಯವಾದ ನಂತರ ಅತಿ ಹೆಚ್ಚು ಪ್ರಭಾವ ಗಿಡ ಮರಗಳಿಗೆ ಆಗಿದೆ. ಏಕೆಂದರೆ ಸೂರ್ಯನ ಬೆಳಕಿನಿಂದ ಬದುಕಿದ್ದ ಗಿಡ ಮರಗಳು ಬಾಡಲು ಶುರುವಾಗಿವೆ. ಒಂದು ಗಂಟೆಯ ನಂತರ ಭೂಮಿಯ ಮೇಲಿರುವ ಮನುಷ್ಯರಿಗೆ ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಏನಾಗುತ್ತಿದೆ ಎಂದು. ಭೂಮಿಯ ಮತ್ತೊಂದು ಬದಿಯಲ್ಲಿರುವ ಜನರಿಗೂ ಅರ್ಥವಾಗಿದೆ ಭೂಮಿಯ ತುಂಬೆಲ್ಲ ಕತ್ತಲೆ ಕವಿದಿದೆ ಎಂದು. ಸಮಯ ಕಳೆದಂತೆ ಭೂಮಿಯ ಮೇಲಿರುವ ವಾತಾವರಣ ತುಂಬಾನೇ ತಣ್ಣಗಾಗಲು ಪ್ರಾರಂಭವಾಗಿದೆ. ಭೂಮಿಯ ಒಳಗಿರುವ ಕೋರ್ ಇನ್ನೂ ಬಿಸಿಯಾಗಿರುವುದರಿಂದ ಇನ್ನೂ ಅಷ್ಟೇನು ಭೂಮಿಯ ಮೇಲೆ ಪ್ರಭಾವ ಬೀರಿಲ್ಲ. 24 ಗಂಟೆಗಳ ನಂತರ ಬೆಳಗಿನ 9 ಗಂಟೆ ಆದರೂ ಕೂಡ ಇನ್ನೂ ಭೂಮಿಯ ಮೇಲೆ ಯಾವುದೇ ಬೆಳಕಿನ ಸುಳಿವಿಲ್ಲ.
ಭೂಮಿಯ ಮೇಲಿರುವ ಜನರಿಗೆ ಇನ್ನೂ ಏನು ಸರಿಯಾಗಿ ಅರ್ಥವಾಗುತ್ತಿಲ್ಲ. ಕೆಲವೇ ಗಂಟೆಗಳಲ್ಲಿ ಭೂಮಿಯ ತಾಪಮಾನ -8 ಡಿಗ್ರಿ ಸೆಲ್ಸಿಯಸ್ ವರೆಗೂ ತಲುಪಿದೆ. ಭೂಮಿಯ ತಂಪಾದ ವಾತಾವರಣದಿಂದ ಎಲ್ಲ ಗಿಡ ಮರಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಆದರೆ ಇನ್ನೂ ಸಮುದ್ರದೊಳಗೆ ಯಾವುದೇ ಬದಲಾವಣೆಗಳು ಆಗುತ್ತಿಲ್ಲ. ಸಮುದ್ರದಲ್ಲಿರುವ ಎಲ್ಲ ಜೀವಿಗಳಿಗೆ ಏನೂ ತೊಂದರೆಯಾಗುತ್ತಿಲ್ಲ. ಏಕೆಂದರೆ ಸಮುದ್ರದ ಆಳದಲ್ಲಿ ಭೂಮಿಯ ತಾಪಮಾನ ಜಾಸ್ತಿ ಇರುತ್ತೆ. ಇದರಿಂದ ಸಮುದ್ರದ ಜೀವಿಗಳು ಇನ್ನೂ ಜೀವಂತವಾಗಿವೆ. 7 ದಿನಗಳ ನಂತರ ಭೂಮಿಯ ತಾಪಮಾನ ಈಗ ತುಂಬಾನೇ ಲೋ ಆಗಿದೆ. ಭೂಮಿಯ ತಾಪಮಾನ ಈಗ -25 ಡಿಗ್ರಿ ಸೆಲ್ಸಿಯಸ್ ತಲುಪಿದೆ. ಇದರಿಂದ ಭೂಮಿಯ ಮೇಲಿರುವ ನೀರು ಈಗ ಸಂಪೂರ್ಣವಾಗಿ ಐಸ್ ಆಗಿದೆ. ಈ ನೀರು ಕುಡಿಯಲು ಬರುವುದಿಲ್ಲ. ಅದರ ಜೊತೆಗೆ ಎಲ್ಲಾ ತರಹದ ನೆಟ್ವರ್ಕ್ ಸಿಸ್ಟಮ್ ಆಫ್ ಆಗಿದೆ. ಏಕೆಂದರೆ ಸೂರ್ಯನ ಬೆಳಕಿನಿಂದ ಕೆಲಸ ಮಾಡುತ್ತಿದ್ದ ಸ್ಯಾಟಲೈಟ್ಗಳು ಈಗ ಸಂಪೂರ್ಣವಾಗಿ ಹಾಳಾಗಿ ಬಿಟ್ಟಿವೆ. ವಿದ್ಯುತ್ ಶಕ್ತಿಯು ಕೂಡ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಏಕೆಂದರೆ ನೀರಿನಿಂದ ವಿದ್ಯುತ್ ಶಕ್ತಿಯು ತಯಾರಾಗುತ್ತಿತ್ತು. ಆದರೆ ಸಮುದ್ರ ಮತ್ತು ನದಿಯ ನೀರೆಲ್ಲ ಈಗ ಸಂಪೂರ್ಣವಾಗಿ ಐಸ್ ಆಗಿ ಕನ್ವರ್ಟ್ ಆಗಿದೆ. ಸೂರ್ಯನ ಬೆಳಕಿಲ್ಲದೆ ಎಲ್ಲ ಗಿಡ ಮರಗಳು ಸತ್ತು ಹೋಗಿವೆ. ಇದನ್ನು ಅವಲಂಬಿಸಿದ ಸಸ್ಯಾಹಾರಿ ಪ್ರಾಣಿಗಳು ಅವು ಕೂಡ ಕಾಲಕ್ರಮೇಣ ನಶಿಸಿ ಹೋಗುತ್ತಿವೆ. ಭೂಮಿಯ ಮೇಲೆ ಉಳಿದ ಕೆಲವು ಜನರು ಭೂಮಿಯ ಒಳಗೆ ಟನಲ್ಗಳನ್ನು ತೋಡಿ ಅದರೊಳಗೆ ವಾಸ ಮಾಡಲು ಪ್ರಾರಂಭ ಮಾಡಿದ್ದಾರೆ. ಒಂದು ತಿಂಗಳ ನಂತರ ಈಗ ಭೂಮಿಯು ನೋಡಲು ಹೀಗೆ ಕಾಣುತ್ತಿದೆ. ಭೂಮಿಯ ಸಂಪೂರ್ಣ ಮಂಜುಗಡ್ಡೆಗಳಿಂದ ಆವರಿಸಿಕೊಂಡಿದೆ. ಭೂಮಿಯ ಮೇಲಿರುವ ಎಲ್ಲ ಗಿಡ ಮರ ಮತ್ತು ಪ್ರಾಣಿಗಳು ತಂಪಾದ ವಾತಾವರಣದಿಂದ ಸಂಪೂರ್ಣವಾಗಿ ನಾಶವಾಗಿವೆ. ಆದರೆ ಸಮುದ್ರದ ಒಳಗಡೆ ಇರುವ ಕೆಲವು ಜೀವಿಗಳು ಬದುಕಿವೆ. ಏಕೆಂದರೆ ಸಮುದ್ರದ ತಳದಲ್ಲಿ ಇನ್ನೂ ಬಿಸಿಯಾದ ವಾತಾವರಣವಿದೆ. ಆದರೆ ಸಮುದ್ರದ ಮೇಲ್ಗಡೆ ಆಕ್ಸಿಜನ್ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾಗಿದೆ. ಇದರಿಂದ ಯಾವುದೇ ಜೀವಿಗೂ ಕೂಡ ಈಗ ಉಸಿರಾಡಲು ಬರುವುದಿಲ್ಲ. ಒಂದು ವರ್ಷಗಳ ನಂತರ ಭೂಮಿ ಎಲ್ಲ ದಿಕ್ಕಿನಲ್ಲೂ ಕೂಡ ಕತ್ತಲೆಯ ವಾತಾವರಣ ಮತ್ತು ಮಂಜುಗಡ್ಡೆಯ ದೊಡ್ಡ ದೊಡ್ಡ ಆಕಾರದ ಬಂಡೆಗಳು ಮತ್ತು ಮೌಂಟೇನ್ಗಳು ನಿರ್ಮಾಣಗೊಂಡಿವೆ. ಭೂಮಿಯಿಂದ ಹೊರಗೆ ಬರುತ್ತಿದ್ದ ಜ್ವಾಲಾಮುಖಿಗಳು ಕೂಡ ಈಗ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿವೆ. ಭೂಮಿಯ ಮೇಲಿರುವ ಬಿಲ್ಡಿಂಗ್ಗಳು ಹೀಗೆ ಕಾಣುತ್ತಿವೆ ಮತ್ತು ಗಿಡ ಮರಗಳು ಮಂಜುಗಡ್ಡೆಯ ಪದರಗಳಿಂದ ಆವರಿಸಿಕೊಂಡಿವೆ. ಆದರೂ ಕೂಡ ಸಮುದ್ರ ಸಂಪೂರ್ಣ ಆಳದಲ್ಲಿ ಇನ್ನೂ ನೀರು ಐಸ್ನ ರೂಪದಲ್ಲಿ ತಾಳಿಲ್ಲ ಮತ್ತು ಭೂಮಿಯಲ್ಲಿ ಎಲ್ಲೋ ಒಂದು ಕಡೆ ಜೀವರಾಶಿಗಳು ಬದುಕಿವೆ. ಇದರಿಂದ ನೀವು ಭಯಪಡಬೇಡಿ, ಏಕೆಂದರೆ ಇದೊಂದು ಕಾಲ್ಪನಿಕ ಕಥೆ ಅಷ್ಟೇ. ಏಕೆಂದರೆ ಭೂಮಿಯ ಸೂರ್ಯನ ಗುರುತ್ವಾಕರ್ಷಣೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಸೂರ್ಯ ನಮ್ಮ ಭೂಮಿಗೆ ತುಂಬಾನೇ ಉಪಯುಕ್ತವಾದ ಎಲಿಮೆಂಟ್ ಆಗಿದೆ. ಸೂರ್ಯನಿಂದಲೇ ಈ ಭೂಮಿಯು ತನ್ನ ಕಕ್ಷಾಮಂಡಲದಲ್ಲಿ ಸುತ್ತಲೂ ಮತ್ತು ಜೀವರಾಶಿಗಳ ಜೀವಂತವಾಗಿಡಲು ನೆರವಾಗಿದೆ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡುವುದು ಮರೆಯಬೇಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.